ಹಾಗೂ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಹಾಗೂ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯ ಒಂದು ಸಹಯೋಗದಲ್ಲಿ ಬಹಳ ಒಂದು ದೊಡ್ಡ ಮಹತ್ವಾಕಾಂಕ್ಷಿ ಯೋಜನೆ ಜಯದೇವ ಹೃದಯ ರೋಗ ಮತ್ತು ವಿಜ್ಞಾನ ಮತ್ತು ಸಂಶೋಧನೆ ಸಂಸ್ಥೆಯ ಈ ಒಂದು ಇವತ್ತಿನ ದಿವಸ ಸುಮಾರು ಮುನ್ನೂರ ಎಪ್ಪತ್ ಒಂದು ಬೆಡ್ ಇರ್ತಕ್ಕಂಥ ಒಂದು ಕಟ್ಟಡ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಒಂದು ಬಹಳ ದೊಡ್ಡ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು. ಇದು ಸಂಪೂರ್ಣವಾಗಿ ಹಣ ಬಿಡುಗಡೆ ಆಗಿದ್ದು ನಮ್ಮ ಮಂಡಳಿ ವತಿಯಿಂದ. ಮೊದಲಾಗಿ ನಾವು ನೂರ ಎಂಬತ್ತೆರಡು ಕೋಟಿ ಅರವತ್ತೈದು ಲಕ್ಷ ಬಿಡುಗಡೆ ಮಾಡಿದ್ದೀವಿ. ನಂತರ ಅಪ್ಗ್ರೇಡೇಷನ್ಗೋಸ್ಕರ ಸುಮಾರು ನಲವತ್ತು ಕೋಟಿ, ಅಂದರೆ ಎಲ್ಲ ಸೇರಿಸಿ ಇವಾಗ ತನಕ ಇನ್ನೂರ ಇಪ್ಪತ್ತೆರಡು ಕೋಟಿ ಅರವತ್ತೈದು ಲಕ್ಷ ಹಣ ಈ ಒಂದು ದೊಡ್ಡ ಒಂದು ಕಟ್ಟಡಕ್ಕಾಗಿ ನಾವು ಬಿಡುಗಡೆ ಮಾಡಿದ್ದೀವಿ.